ಗಾಳಿ, vayu, vaata, marutha, anila, ಪವನ, ಪ್ರಾಣ ಹೀಗೆ ನಾನಾ ಹೆಸರುಗಳಿಂದ ಕರೆಯಲ್ಪಡುವ ಈ ಉಸಿರು ಹುಟ್ಟಿದ್ದೇಗೆ ಗೊತ್ತಾ? ಭೂಮಿ ಮೇಲೆ ಗಾಳಿ ಸೃಷ್ಟಿಯಾದ ಆ ವಿಶೇಷ ಕ್ಷಣ ಏನೇನೆಲ್ಲ ಆಯಿತು, ಹುಟ್ಟಿಗೂ ಮುನ್ನ ಈ vayudeva ಏನೆಲ್ಲ ಕಷ್ಟವನ್ನ ಅನುಭವಿಸಿದ, ಗರ್ಭದಲ್ಲಿರುವಾಗಲೇ ವಾಯುದೇವನ ಉಸಿರು ನಿಂತು ಹೋಗಿಬಿಡುತ್ತಿತ್ತು. ಹಾಗೇನಾದರೂ ಆಗಿಬಿಟ್ಟಿದ್ದರೆ ಈ ಸಮಸ್ತ ಭೂಮಂಡಲದಲ್ಲಿ ಗಾಳಿಯೇ ಇರುತ್ತಿರಲಿಲ್ಲವಲ್ಲ. ಹಾಗಾದರೆ ಇಂತಹದ್ದೊಂದು ಮಹಾವಿಪತ್ತನ್ನ ಸಹಿಸಿ ಎದುರಿಸಿ vayudeva ಹುಟ್ಟಿದ್ದೇಗೆ? ವಾಯುದೇವನ ಪರಿವಾರ ಹೇಗಿದೆ, ವಾಯುದೇವನ ಪತ್ನಿ ಮತ್ತು ಮಕ್ಕಳು ಯಾರ್ಯಾರು, ಇವೆಲ್ಲವನ್ನು ಕೂಡ ತಿಳಿಸಿಕೊಡ್ತೀವಿ. ಸ್ಟೋರಿ ನೋಡೋಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಅಲ್ಲದೆ ಮುಂದಿನ ವಿಡಿಯೋಗಳ ಅಪ್ಡೇಟ್ಗಳಿಗಾಗಿ ಬೆಲ್ ಬಟನ್ ಕೂಡ ಒತ್ತಿ. ಮನುಷ್ಯನಿಂದ ಹಿಡಿದು ಪ್ರಾಣಿಗಳವರೆಗೂ ಮುದ್ದು ಮುದ್ದಾದ ಹೆಸರಿಡಲಾಗುತ್ತದೆ. ಆದರೆ ಉಸಿರು ನಿಂತ ಮೇಲೆ ಹೆಸರನ್ನ ಹೇಳೋದಿಲ್ಲ. ಎದುರಿಗಿರುವ ಮನುಷ್ಯ ಹೆಣವಷ್ಟೇ. ಹೆಣ ಎತ್ತಿ ಎಂದು ಬಿಡುತ್ತಾರೆ ಸಲೀಸಾಗಿ. ಅಷ್ಟರ ಮಟ್ಟಿಗೆ ಉಸಿರೇ ಪ್ರಾಣ. ಹಾಗಾಗಿಯೇ ಪ್ರಾಣವಾಯು ಅಂತ ಕರೆಯುವುದು. ವಾಯುದೇವರನ್ನ ಪ್ರಾಣದೇವರು, ಮುಖ್ಯ ಪ್ರಾಣ ಅಂತ ಕೂಡ ಕರೆಯಲಾಗುತ್ತೆ. ಒಮ್ಮೆ ದೇವಗಣದಲ್ಲಿ ಒಂದು ಅತಿ ದೊಡ್ಡ ವಾದ ಶುರುವಾಯಿತು. ಭೂಮಿಯ ಮೇಲೆ ಮನುಷ್ಯರನ್ನು ನಿಯಂತ್ರಿಸುವ ಪಂಚಭೂತಗಳಲ್ಲಿ ಯಾರು ಶ್ರೇಷ್ಠ ಎಂಬ ಮಾತಿನ ಕದನವದು. ಎಲ್ಲರೂ ತಮ್ಮ ತಮ್ಮ ಪ್ರತಿಷ್ಠೆಯ ಮಾತುಗಳನ್ನಾಡಿದರು. ಮಾತು ಪರೀಕ್ಷೆಯ ರೂಪ ಪಡೆಯಿತು. ಎಲ್ಲರೂ ಮನುಷ್ಯನ ದೇಹದಿಂದ ಒಬ್ಬೊಬ್ಬರಾಗಿಯೇ ಹೊರಬರಲಾರಂಭಿಸಿದರು. ಇವರಿಲ್ಲದೆಯೂ ಕೂಡ ಮನುಷ್ಯ ಜೀವಂತವಾಗಿದ್ದ. ಆದರೆ ಯಾವಾಗ ಅಂತಿಮವಾಗಿ vayudeva ಹೊರಬಂದನೋ ಆಗ ಮನುಷ್ಯನ ಚಲನೆ ಸ್ತಬ್ಧವಾಯಿತು. ನಿಶ್ಚಲ ಮನುಷ್ಯನನ್ನ ನೋಡಿದ ಮೇಲೆಯೇ ಉಳಿದ ದೇವರುಗಳಿಗೆ ಅರಿವಾಗಿದ್ದು ವಾಯುದೇವನ ಮಹತ್ವ. ಹಾಗಾಗಿಯೇ ವಾಯುದೇವನನ್ನ ಮುಖ್ಯ ಪ್ರಾಣ ಅಂತ ಕರೆಯಲಾಗುತ್ತೆ. ಹೀಗೆಂದು ಹೇಳಿದೆ ಬೃಹದಾರಣ್ಯಕ ಉಪನಿಷತ್ತು. ಛಂದೋಗ್ಯ ಉಪನಿಷತ್ತು ಸಹ ವಾಯುದೇವನ ಮಹತ್ವವನ್ನು ಸಾರಿದೆ. ವಾಯುವನ್ನ ಅರಿಯದೆ ಬ್ರಹ್ಮನ ಅರಿಯಲು ಸಾಧ್ಯವಿಲ್ಲ ಎಂದಿದೆ ಛಂದೋಗ್ಯ ಉಪನಿಷತ್ತು. ಇದರರ್ಥ ಬ್ರಹ್ಮ ಸಾಕ್ಷಾತ್ಕಾರಕ್ಕೆ ತಪೋನಿರತನಾಗಬೇಕೆಂದರೆ ಓಂಕಾರದ ಅರಿವಿರಬೇಕು, ಅದರ ಮಹತ್ತಿನ ಅರಿವಿರಬೇಕು. ಓಂಕಾರದ ಸಾಕ್ಷಾತ್ಕಾರವಾಗಬೇಕು ಅಂದರೆ ನಿರ್ದಿಷ್ಟವಾದ ಧ್ಯಾನ ಪ್ರಾಣಾಯಾಮಗಳನ್ನು ತಲುಪಬೇಕು. ಪ್ರಾಣಾಯಾಮವೆಂದರೆ ಉಸಿರಿನ ನಿಯಂತ್ರಣ ಎಂದರ್ಥ. ಹೀಗಾಗಿ ಬ್ರಹ್ಮನ ಸಾಕ್ಷಾತ್ಕಾರಕ್ಕೆ vayu ಅತ್ಯಂತ ಮಹತ್ವದ ಸಾಧನವಾಗಲಿದೆ. ಋಷಿಮುನಿಗಳು ಆಹಾರವನ್ನು ತ್ಯಜಿಸಿ ಬರೀ ವಾತಾಹಾರಗಳಾಗಿಯೇ ವರ್ಷಗಟ್ಟಲೆ ತಪಸ್ಸು ಮಾಡುತ್ತಾರೆ. ಇದಾದ ಮೇಲೆಯೇ ಅವರಿಗೂ ಕೂಡ ಇಷ್ಟದೇವರ ದರ್ಶನವಾಗುವುದು. ಈ ಕಾರಣಕ್ಕೆ ವಾತನೆಂದರೆ ಬದುಕಿನ ಬಲ. ಇಷ್ಟೊಂದು ಪ್ರಮುಖನಾಗಿರುವ vayudeva ಹುಟ್ಟಿದ್ದೇಗೆ ಅಂದರೆ ತಿಳಿದುಕೊಳ್ಳೋಣ ಬನ್ನಿ. ಬ್ರಹ್ಮನಿಂದ ಸೃಷ್ಟಿಯ ಮುಂದುವರಿಕೆಯ ಆದೇಶದೊಂದಿಗೆ ಸಪ್ತರ್ಷಿಗಳಲ್ಲಿ ಒಬ್ಬರಾದ ಕಶ್ಯಪರ ವಿವಾಹವಾಯಿತು. ದಕ್ಷ ಪ್ರಜಾಪತಿಯ 60 ಪುತ್ರಿಯರಲ್ಲಿ ಕಶ್ಯಪರು 13 ಪುತ್ರಿಯರನ್ನ ವಿವಾಹವಾದರು. ಇವರಲ್ಲಿ ಸುರಾಸುರರು, ದೈತ್ಯ ರಾಕ್ಷಸರು, ಪ್ರಾಣಿ ಪಕ್ಷಿಗಳು, ಗರುಡ ಸರ್ಪಗಳಾದಿಯಾಗಿ ಜೀವ ಸಂಕುಲದ ಜನನವಾಯಿತು. ಈ 13 ಪತ್ನಿಯರಲ್ಲಿ ದೈತ್ಯ ಅಸುರರಿಗೆ ಜನ್ಮ ಕೊಟ್ಟಿದ್ದವಳೇ ದಿತಿ. ಆದರೆ ಕಶ್ಯಪರ ಮೊದಲ ಪತ್ನಿ ಅದಿತಿಯ ಮಕ್ಕಳಾದ ದೇವಗಣದಿಂದ ಅಸುರರು ಹತ್ಯೆಯಾಗಿ ಹೋದರು. ದಾಯಾದಿ ಕಲಹದಲ್ಲಿ ತನ್ನ ಮಕ್ಕಳನ್ನು ಕಳೆದುಕೊಂಡ ದಿತಿ ಕಶ್ಯಪರ ಆರಾಧನೆಗಿಳಿದಳು. ಅನನ್ಯ ಸೇವೆ ಮಾಡಿ ಸಪ್ತರ್ಷಿಯಲ್ಲೊಬ್ಬರಾದ ತನ್ನ ಪತಿ ಮಹಾಮಹಿಮ ಕಶ್ಯಪರನ್ನ ಸಂತೋಷಪಡಿಸಿದಳು. ಪತ್ನಿ ದಿತಿಯ ಸೇವೆಯನ್ನು ಮೆಚ್ಚಿಕೊಂಡ ಕಶ್ಯಪರು ಬೇಕಾದ ವರ ಕೇಳುವಂತೆ ತಿಳಿಸಿದರು ದಿತಿಗೆ. ಆಗ ದಿತಿಯ ಮನದಲ್ಲಿದ್ದ ಬಯಕೆ ಒಂದೇ, ಇಂದ್ರನ ಮೇಲಿನ ಸೇಡು. ತನ್ನ ಮಕ್ಕಳನ್ನ ಕೊಂದ ದೇವರಾಜ ಇಂದ್ರನ ವಧೆಯಾಗಬೇಕೆಂಬುದೇ ಅವಳ ಇಚ್ಛೆಯಾಗಿತ್ತು. ಅದರಂತೆ ಇಂದ್ರನ ವಧಿಸಬಲ್ಲ ಸಮರ್ಥ ಹಾಗೂ ಮಹಾತೇಜಸ್ವಿ ಪುತ್ರನನ್ನ ಕರುಣಿಸಿ ಎಂದು ಕೇಳಿಕೊಂಡಳು ದಿತಿ. ಮುನಿಶ್ರೇಷ್ಠ ಕಶ್ಯಪರು ದಿತಿಯ ವರವನ್ನು ಪೂರ್ಣಗೊಳಿಸಿ ಒಂದು ನಿರ್ದಿಷ್ಟ ಸೂಚನೆಯನ್ನೂ ಕೊಟ್ಟರು. ಸದಾ ಹವಿಸ್ಸು ಪಡೆದು ಮಹಾಶಕ್ತಿಶಾಲಿಯಾಗಿರುವ ಇಂದ್ರನ ವಧೆ ಮಾಡಬೇಕೆಂದರೆ ಆ ಪುತ್ರ ಅತ್ಯಂತ ತೇಜಸ್ವಿಯಾಗಿರಬೇಕು. ಅದಕ್ಕಾಗಿ ನೀನು ಸುದೀರ್ಘ ಅವಧಿಯವರೆಗೆ ಕಾಯಬೇಕಾಗುತ್ತದೆ. ಸುಮಾರು 100 ವರ್ಷಗಳ ಕಾಲ ನೀನು ತಪೋನಿರತಳಂತೆ ಅತ್ಯಂತ ಏಕಾಗ್ರ ಚಿತ್ತದಿಂದ ಭಗವಂತನನ್ನ ಧ್ಯಾನಿಸುತ್ತಾ ಇರಬೇಕು. ಜೊತೆಗೆ ಆ 100 ವರ್ಷಗಳು ಸಹ ಒಂದು ದಿನವೂ ನೀನು ಅಶುಚಿಯಾದ ಕೆಲಸಗಳನ್ನು ಮಾಡಬಾರದು. ಶುಚಿಯಾಗಿದ್ದುಕೊಂಡೇ 100 ವರ್ಷ ಗರ್ಭಧರಿಸಬೇಕು. ಆಗ ಮಾತ್ರ ಇಂದ್ರನನ್ನು ವಧಿಸಬಲ್ಲ ತೇಜಸ್ವಿ ಪುತ್ರನ ಜನನವಾಗುತ್ತದೆ ಎಂದು ತಿಳಿಸಿದರು ಕಶ್ಯಪರು. ಒಪ್ಪಿಕೊಂಡಳು ದಿತಿ, ಸಂಗಮವಾದರು ಕಶ್ಯಪರು. ಗರ್ಭಧರಿಸಿದ ದಿತಿ ಅತ್ಯಂತ ಪ್ರಾಮಾಣಿಕವಾಗಿ ಬದ್ಧತೆಯಿಂದ ಶೌಚ ನಿಯಮವನ್ನು ಪಾಲಿಸುತ್ತಾ ಬಂದಳು. ಈ ಮಧ್ಯೆ ಈ ವಿಷಯ ಅಮರಾಧಿಪತಿ ಇಂದ್ರನಿಗೆ ತಿಳಿಯಿತು. ನನ್ನ ವಧೆಗೆ ಗರ್ಭಧರಿಸಿದ್ದಾರೆಯೇ, ನಾನೂ ನೋಡಿಯೇ ಬಿಡುತ್ತೇನೆ, ಇದು ಹೇಗೆ ಸಾಧ್ಯವಾಗಲಿದೆ ಎಂದವನೇ ಮಾರುವೇಷವನ್ನು ಧರಿಸಿ ದಿತಿಯ ಶುಶ್ರೂಷಕನಾಗಿ ಸೇರಿಕೊಂಡ ಇಂದ್ರ. ಸಮಯಕ್ಕಾಗಿ ಹೊಂಚು ಹಾಕುತ್ತಿದ್ದ ಇಂದ್ರನಿಗೆ 100 ವರ್ಷ ಮುಗಿಯುವುದರೊಳಗೆ ಆ ಅವಕಾಶ ಸಿಕ್ಕಿಯೇ ಬಿಡ್ತು. ಒಂದು ದಿನ ಶೌಚವಿಧಿಯಂತೆ ಪಾದಗಳನ್ನು ತೊಳೆಯದೆ ಹಾಸಿಗೆಯಲ್ಲಿ ಪವಡಿಸಿ ನಿದ್ರೆ ಹೋದಳು ದಿತಿ. ಇದೇ ಅವಕಾಶಕ್ಕಾಗಿ ಹೊಂಚು ಹಾಕಿ ಕಾದಿದ್ದ ಇಂದ್ರ ವಜ್ರಹಸ್ತನಾಗಿ ಅವಳ ಹೊಟ್ಟೆಯನ್ನ ಪ್ರವೇಶಿಸಿಬಿಟ್ಟ. ದಿತಿಯ ಗರ್ಭವನ್ನ 7 ತುಂಡಾಗಿ ಕತ್ತರಿಸಿಬಿಟ್ಟ. ಗರ್ಭ ಗಟ್ಟಿಯಾಗಿ ರೋಧಿಸಲಾರಂಭಿಸಿತು. ಕೂಡಲೇ ಇಂದ್ರ ಮಾರೋದಿ ಎಂದು ಗರ್ಭಕ್ಕೆ ಹೇಳಿದ. ಇದರರ್ಥ ಅಳಬೇಡ ಎಂದು ಮತ್ತೆ ಮತ್ತೆ ಹೇಳಿದ. ಗರ್ಭದ ರೋದನೆಯಿಂದ ಎಲ್ಲಿ ದೀರ್ಘನಿದ್ದೆಯಲ್ಲಿರುವ ದಿತಿಗೆ ಎಚ್ಚರವಾಗಿ ಬಿಡುತ್ತದೋ ಅನ್ನೋದು ಅವನ ಆತಂಕವಾಗಿತ್ತು. ಮತ್ತೆ ಮತ್ತೆ ಅಳುತ್ತಲೇ ಇದ್ದ ಗರ್ಭವನ್ನ ಮತ್ತೆ ಮತ್ತೆ ಕತ್ತರಿಸಿದ ಇಂದ್ರ 7 ತುಂಡುಗಳನ್ನ ಮತ್ತೆ 7 ತುಂಡುಗಳಾಗಿ ಕತ್ತರಿಸಿದ. ಅವರೇ ಮರತ್ತುಗಳೆಂಬ ವೇಗಶಾಲಿಗಳಾದ ದೇವತೆಗಳಾದರು. ಮುಂದೆ ಇಂದ್ರದೇವ ಮಾರುಧಿ ಅಂದರೆ ಅಳಬೇಡ ಎಂದು ಹೇಳಿದ್ದರಿಂದ ಆ ದೇವತೆಗಳು ಮಾರುತರೆಂದು ಹೆಸರು ಪಡೆದರು. ಒಟ್ಟು 49 ಮರುತ್ತುಗಳಾಗಿ ಹುಟ್ಟಿದರು ದಿತಿಯ ಮಕ್ಕಳು. ಮುಂದೆ ಯಾವ ಉದ್ದೇಶಕ್ಕಾಗಿ ದಿತಿಯು ಅವರನ್ನ ಧರಿಸಿದ್ದಳು ಅದರ ತದ್ವಿರುದ್ಧ ಕೆಲಸಕ್ಕೆ ನಿಯೋಜನೆಗೊಂಡರವರು. ಲೋಕ ಕಲ್ಯಾಣಾರ್ಥವಾಗಿ ಬ್ರಹ್ಮದೇವನೇ ಈ 49 ಮರುತ್ತರನ್ನ ದೇವೇಂದ್ರನ ಸಹಾಯಕರಾಗಿ ನಿಯೋಜಿಸಿದ. ಇವರಲ್ಲಿ ಅಗ್ರಜನಿಗೆ ಮುಖ್ಯಪ್ರಾಣನ ಪಟ್ಟ ಕಟ್ಟಲಾಯಿತು. ಮುಖ್ಯಪ್ರಾಣ ವಾಯುದೇವನಿಗೆ ಭಾರತೀ ದೇವಿ ಪತ್ನಿಯಾದಳು. ಮಕನಕ, ಗಂಧವಾಯು, ಮಹಬ್ರ, ಕುವರ, ಸೇತುಬಂಧ, ಪವನಗೋಪ, ರುಚಿ, ಯಜಾವ್ರಕ ಎನ್ನುವ ಮಕ್ಕಳಾದರು ವಾಯುದೇವನಿಗೆ. ಶಿವನಂಶ ಹನುಮಂತ ಮತ್ತು ಕುಂತಿಪುತ್ರ ಭೀಮ ವಾಯುದೇವನ ವರಪುತ್ರರು. ಇವರಿಬ್ಬರಿಗೂ ಲೋಕ ಕಲ್ಯಾಣಾರ್ಥವಾಗಿ ಧರ್ಮಪಿತನಾದ vayudeva. ಗಾಳಿಯ ವೇಗಕ್ಕೆ ಹೊಂದುವ ಜಿಂಕೆ ಪ್ರಾಣದೇವರ ವಾಹನ. ಪತಾಕೆ ಇರುವ ತಿವಿಗೋಲು ಅಥವಾ ಚುಚ್ಚುಗೋಲು ವಾಯುದೇವನ ಅಸ್ತ್ರ. ಪವನಲೋಕ ವಾಯುವಿನ ವಾಸಸ್ಥಾನ. ಇದಿಷ್ಟು ವಾಯುದೇವನ ಜನನ ಮತ್ತು ಪರಿವಾರದ ವಿವರ. ವೀಕ್ಷಕರೇ, ನಿಮಗೆ ಈ ಸ್ಟೋರಿ ಇಷ್ಟ ಆಗಿದ್ರೆ ಈ ಕೂಡಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿ, ಅಲ್ಲದೆ ಮುಂದಿನ ವಿಡಿಯೋಗಳ ಅಪ್ಡೇಟ್ಗಳಿಗಾಗಿ ಬೆಲ್ ಬಟನ್ ಕೂಡ ಒತ್ತಿ. Thank you.